ನಮಸ್ಕಾರ, ನಾನು ಈ ದಿನ ಬಾಳೆದಿಂಡನ್ನು ತೊಗೊಂಡು ಇದರಿಂದ ಬೀಸ್ ಗೊಜ್ಜು ಮಾಡ್ಕೊಂಡು ಬಂದಿದ್ದೀನಿ. ಅನ್ನಕ್ಕೆ ಕಲ್ಸ್ಕೊಂಬೋದು, ಮೊಸರನ್ನಕ್ಕೆ ನಂಚ್ಕೊಂಬೋದು, ರೊಟ್ಟಿ, ದೋಸೆ, ಇಡ್ಲಿಗೆ ಎಲ್ಲದಕ್ಕೂ ತುಂಬ ಟೇಸ್ಟು. ಬನ್ನಿ ಈಗ ಇದ್ರ ವೀಡಿಯೋನ ನೋಡ್ತಾ ಹೋಗೋಣ. ಕತ್ತಿ ಇಟ್ಕೊಂಡಿದ್ದೀನಿ. ಈಗ ಬಾಳೆದಿಂಡನ್ನು ರೌಂಡಾಗಿ ಗಾಲಿ ಆಕಾರದಲ್ಲಿ ಕಟ್ ಮಾಡ್ತಾ ಮಧ್ಯ ನಾರು ಬರುತ್ತೆ, ಅದನ್ನು ಬೆರಳಲ್ಲಿ ಹೀಗೆ ಸುತ್ತಾ ಹೋಗಬೇಕು. ಹೀಗೆ ಮಾಡಿದರೆ ಮಾತ್ರ ನಾರು ತೆಗೆಯೋಕ್ಕಾಗೋದು. ಬಾಳೆದಿಂಡಲ್ಲಿ ಕರಿಬಾಳೆದಿಂಡು ತುಂಬ ರುಚಿ ಮತ್ತು ಮೃದುವಾಗಿರುತ್ತೆ. ಈಗ ಹೆಚ್ಚಿರುವ ಗಾಲಿ ಬಾಳೆದಿಂಡನ್ನು ಜೋಡಿಸಿ ಹೀಗೆ ಸಣ್ಣದಾಗಿ ಹೆಚ್ಚುತ್ತಾ ಹೋಗೋಣ. ಪುನಃ ಬಾಳೆದಿಂಡನ್ನು ಒಂದು ಪಾತ್ರೆಗೆ ಹಾಕಿ ನಾಲ್ಕು ಲೋಟದಷ್ಟು ನೀರು ಹಾಕಿ ಒಂದು ಕಡ್ಡಿ ತಗೊಂಡು ಹೀಗೆ ರೌಂಡಾಗಿ ತಿರುಗಿಸ್ತಾ ಹೋಗಬೇಕು. ಅವಾಗ ಇನ್ನೂ ನಾರಿದ್ದರೆ ಬರುತ್ತೆ, ಇಲ್ಲ ಅಂದರೆ ಊಟ ಮಾಡಬೇಕಾದ್ರೆ ನಮಗೆ ನಾರು ಬಾಯಿಗೆ ಸಿಕ್ಕಾಕೊಂಡ್ಬಿಡುತ್ತೆ. ದಿಂಡು ಹೆಚ್ಚಿದ ತಕ್ಷಣ ಬಣ್ಣ ಚೇಂಜ್ ಆಗುತ್ತೆ. ಅದಕ್ಕೆ ಹುಳಿ ಹಾಕಬೇಕು. ಒಂದು ಸ್ಪೂನಷ್ಟು ಹುಣಸೆಹಣ್ಣಿನ ರಸ ಹಾಕ್ತೀನಿ. ಅದಿಲ್ಲ ಅಂದರೆ ಲಿಂಬೆಹಣ್ಣಿನ ರಸ, ಹುಳಿ ಮಜ್ಜಿಗೆ ಹಾಕಿದರೂ ಆಗುತ್ತೆ. ಹೀಗೆ ಹಾಕಿದ ತಕ್ಷಣ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಆವಾಗ ಬಣ್ಣ ನೋಡಿ ಬಿಳಿಯಾಗುತ್ತೆ. ಈಗ ಬಾಳೆದಿಂಡನ್ನು ನೀರಿನಿಂದ ತೆಗೆದು ಹಿಂಡಿ ತಟ್ಟೆಗೆ ಹಾಕ್ತಾ ಹೋಗೋಣ. ದಿಂಡು ಹುಳಿ ಹಾಕಿ ತೊಳೆದ ಮೇಲೆ ನೋಡಿ ಎಷ್ಟು ಬಿಳಿ ಬಂದಿದೆ ಅಂತ. ಈಗ ಒಲೆ ಮೇಲೆ ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಬಾಣಲೆ ತೊಗೊಂಡ್ರೂ ಆಗುತ್ತೆ. ಬಾಳೆದಿಂಡನ್ನು ಒಂದು ಎರಡು ನಿಮಿಷ ಹೀಗೆ ಸ್ವಲ್ಪ ಬಾಡಿಸ್ತಾ ಹೋಗೋಣ. ಬಾಳೆದಿಂಡು ಬಾಡಿಸಾಯಿತು. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. ಕಾಲು ಸ್ಪೂನಷ್ಟು ಮೆಂತೆ ಹಾಕೋಣ. ಈ ಗೊಜ್ಜಿಗೆ ಮೆಂತೆ ತುಂಬ ಟೇಸ್ಟು. ಹಾಗೆ ಯಾವಾಗಲೂ ಅಷ್ಟೇ ಖಾರಕ್ಕೆ ಒಣಮೆಣಸು ಹಸಿಮೆಣಸು ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಒಣಮೆಣಸಿನ ಜೊತೆ ಸೂಜಿ ಮೆಣಸು ಹಾಕ್ತೀನಿ. ಸೂಜಿ ಮೆಣಸು ಇಲ್ಲ ಅಂದರೆ ಹಸಿಮೆಣಸನ್ನ ಹಾಕ್ಬಿಟ್ರೆ ಸರಿ. ಹಾಗೆ ಕಾಲು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಈಗ ಸಣ್ಣ ಉರಿಲಿ ಸ್ವಲ್ಪ ಹುರಿತಾ ಹೋಗೋಣ. ಮೆಂತೆ ಸ್ವಲ್ಪ ಕೆಂಪಾಗಬೇಕು. ಈಗ ಅರ್ಧ ಸ್ಪೂನಷ್ಟು ಸಾಸಿವೆ ಕಾಳನ್ನು ಹಾಕೋಣ. ಸಾಸಿವೆ ಕಾಳು ಸಹಿತ ಸ್ವಲ್ಪ ಚಟ್ಪಟ ಕೊಟ್ಟವರೆಗೆ ಹುರಿಬೇಕು. ಈಗ ಎರಡು ಸ್ಪೂನಷ್ಟು ಬಿಳಿ ಎಳ್ಳು ಹಾಕೋಣ. ಬಿಳಿ ಎಳ್ಳು ಬೇಗ ಫ್ರೈ ಆಗುತ್ತೆ, ಒಂದು ನಿಮಿಷ ಸಾಕು ಹುರಿಯೋಕ್ಕೆ. ಹಾಗೆ ಸಣ್ಣ ಉರಿಲಿ ಹುರಿತಾ ಹೋಗೋಣ. ಎಳ್ಳು ಹುರಿದಾಯಿತು, ಗ್ಯಾಸ್ ಆಫ್ ಮಾಡೋಣ. ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡೋಣ. ಈಗ ಮಿಕ್ಸಿ ಜಾರಿಗೆ ಹುರಿದಿರುವ ಮಸಾಲೆ ಹಾಕೋಣ. ಅದ್ರ ಜೊತೆ ಬಾಳೆದಿಂಡನ್ನು ಹಾಕೋಣ. ಹಾಗೆ ನಾಲ್ಕು ಸ್ಪೂನಷ್ಟು ಹುಣಸೆಹಣ್ಣಿನ ರಸವನ್ನು ಹಾಕೋಣ. ರುಚಿಗಾಗಷ್ಟು ಉಪ್ಪು ಹಾಕೋಣ. ನಾನು ಹೆಚ್ಚಾಗಿ ಕಲ್ಲುಪ್ಪೇ ಉಪಯೋಗಿಸೋದು. ಎರಡು ದಂಟು ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ನಯಸ್ಸಾಗಿ ರುಬ್ಬೋಣ. ಈಗ ಗೊಜ್ಜು ರುಬ್ಬಾಯಿತು. ಇದನ್ನು ಒಂದು ಪಾತ್ರೆಗೆ ತೆರಪು ಮಾಡಾಯಿತು. ಹಾಗೆ ಒಗ್ಗರಣೆಗೆ ರೆಡಿ ಮಾಡೋಣ. ಒಲೆ ಮೇಲೆ ಒಗ್ಗರಣೆ ಸೌಟಿಟ್ಟಿದ್ದೀನಿ. ಕರಿಬೇವಿನ ಹೆಸಳು ಹಾಕಿದ್ದೀನಿ. ಕಡಲೆಬೇಳೆ ಗಾತ್ರದ ಇಂಗನ್ನು ಪುಡಿ ಮಾಡಿ ಹಾಕಿದ್ದೀನಿ. ಈ ಬೀಸು ಗೊಜ್ಜಿಗೆ ಇಂಗು ತುಂಬ ಪರಿಮಳ ಕೊಡುತ್ತೆ. ಹಾಗೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕೋಣ. ನಾನು ಹೆಚ್ಚಾಗಿ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು. ನೀವು ಯಾವ ಎಣ್ಣೆ ಹಾಕ್ತೀರೋ ಅದನ್ನ ಹಾಕಿರೋ ಸರಿ. ಹಾಗೆ ಎರಡು ಮೆಣಸಿನ್ಕಾಯಿ ಪೀಸನ್ನು ಹಾಕೋಣ. ಸ್ವಲ್ಪ ಎಣ್ಣೆ ಕಾಯೋಕೆ ಬಿಡೋಣ. ಈಗ ಒಂದು ಸ್ಪೂನ್ ತುಂಬ ಸಾಸಿವೆ ಕಾಳನ್ನು ಹಾಕೋಣ. ಯಾವಾಗಲೂ ಒಗ್ಗರಣೆಗೆ ಸಾಸಿವೆ ಕಾಳೆ ಜಾಸ್ತಿ ಹಾಕಬೇಕು, ಅದು ಅಡುಗೆ ಮೇಲೆ ತೇಲ್ತಾ ಇರಬೇಕು, ಆವಾಗಲೇ ಟೇಸ್ಟ್ ಕೊಡೋದು. ಈಗ ಒಗ್ಗರಣೆ ಸ್ವಲ್ಪ ಫ್ರೈ ಆಗೋಕ್ಕೆ ಬಿಡೋಣ.
ಈಗ ಗ್ಯಾಸ್ ಆಫ್ ಮಾಡೋಣ. ಒಗ್ಗರಣೆನ ತೆಗೆದು ಗೊಜ್ಜಿಗೆ ಹಾಕೋಣ. ಯಾವಾಗಲೂ ಒಗ್ಗರಣೆ ಹಾಕಿದ ಮೇಲೆ ಒಗ್ಗರಣೆ ಸೊಟ್ಟನ್ನ ಒಂದು ನಿಮಿಷ ಆ ಪಾತ್ರೆ ಮೇಲೆ ಮುಚ್ಚಿಬಿಡಬೇಕು. ಅಡುಗೆಗೆ ಇನ್ನೂ ಘಮ ಘಮ ಅಂತ ಪರಿಮಳ ಜಾಸ್ತಿ ಬರುತ್ತೆ. ಈಗ ರುಚಿ ರುಚಿಯಾದ ಬೀಸುಗೊಜ್ಜು ರೆಡಿಯಾಯಿತು. ಕಾಯಿ ಹಾಕದೆ ಕಡಿಮೆ ಸಮಯದಲ್ಲಿ ಮಾಡುವ ಅಂಥ ಗೊಜ್ಜು ಇದು. ಬಹಳ ರುಚಿಯಾಗಿರುತ್ತೆ. ಒಂದು ಸರಿ ತಿಂದರೆ ಮತ್ತೆ ಮತ್ತೆ ತಿನ್ನೋಣ ಅನಿಸುತ್ತೆ. ಬಾಳೆದಿಂಡನ್ನ ವರ್ಷದಿಂದ ಎರಡರಿಂದ ಮೂರು ಸರಿನಾದ್ರು ಉಪಯೋಗಿಸ್ಬೇಕು. ಕಿಡ್ನಿ ಸ್ಟೋನ್ ಆದಾಗ ಬಾಳೆದಿಂಡಿನ ಜ್ಯೂಸ್ ಕುಡೀರಿ ಅಂತ ಹೇಳ್ತಾರೆ. ಈ ಬಾಳೆದಿಂಡಿನಲ್ಲಿ ಹತ್ತರಿಂದ ಹದಿನೈದು ಅಡುಗೆ ಮಾಡ್ಬೋದು. ನನ್ನ ಯೂಟ್ಯೂಬ್ ಚಾನಲ್ ಪ್ರತಿಯೊಂದು ವಿಡಿಯೋವನ್ನು ಹಾಕಿದ್ದೀನಿ. ನೀವು ಸಹ ಒಮ್ಮೆ ಟ್ರೈ ಮಾಡಿದ ರುಚಿಯನ್ನು ಸೇವಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.